ಸರ್, ಇದಕ್ಕೆ ರೋಗ ಅಂದರೆ ರೋಗ ತುಂಬ ಕಡಿಮೆ. ಒಂದು ಇರುವೆ ಸಮಸ್ಯೆ ಇರುತ್ತೆ ಮೇಲೆಗೆ, ಫ್ರೂಟ್ ಇದ್ದಾಗ ಸ್ವೀಟ್ನೆಸ್ಗೆ ಇರುವೆ ಹೋಗುತ್ತೆ.
ಹಾಂ,
ಇಲ್ಲ ಅಂದರೆ ನೀರು ಜಾಸ್ತಿಯಾಗಿ ಕೊಳೆ ರೋಗ ಬರುತ್ತೆ, ಬರ್ತಾನೆ ಇರುತ್ತೆ. ಎವ್ರಿ ಫಾರ್ಟಿ ಫೈವ್ ಡೇಸ್ ಒಂದು ಹಾರ್ವೆಸ್ಟ್ ಆಗ್ತಾನೆ ಇರುತ್ತೆ.
ಒಂದೂವರೆ ತಿಂಗಳು ಒಂದ್ಸಲ ಬರ್ತಾ ಇರುತ್ತೆ.
ಒಂದು ನಮಗೆ ಒಂದು ಸಿಕ್ಸ್ ಮಂತ್ಸ್ ಕ್ರಾಪ್ ಕೊಡುತ್ತೆ, ಅಂದರೆ ಹಾರ್ವೆಸ್ಟಿಂಗ್ ನಡೆಯುತ್ತೆ.
ಹೌದು.
ನಾಟಿ ಮಾಡೋದಕ್ಕೆ ಮುಂಚೆ ನಾವು ಗೊಬ್ಬರ ಹಾಕೋಬೇಕು, ಕೊಟ್ಟಿಗೆ ಗೊಬ್ಬರ. ಅದ್ರ ಜೊತೆ ಟ್ರೈಕೋಡರ್ಮಾ ಸುಡೋಮೋನೋಪಸ್ ಇದ್ರೆ ಹಾಕೋಬೋದು.
ಓಕೆ ಗೊಬ್ಬರ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel Krushi Madhyama. So ನಾನಿವತ್ತು ಡ್ರ್ಯಾಗನ್ ತೋಟಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಡ್ರ್ಯಾಗನ್ ತೋಟವನ್ನು ಪರಿಚಯ ಮಾಡ್ಕೊಡೋದ್ರ ಜೊತೆಗೆ ಯಾರೆಲ್ಲ ಒಂದು ಡ್ರ್ಯಾಗನ್ ಫ್ರೂಟನ್ನು ಬೆಳಿಬೇಕಂತ ಇದ್ದೀರಾ ಅವರು ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೊ ನಮ್ಮ ಸ್ನೇಹಿತರು ಮನೋಜ್ ಅವರ ಒಂದು ಡ್ರ್ಯಾಗನ್ ತೋಟಕ್ಕೆ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವರ ಒಂದು ಅನುಭವದ ಒಂದು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನಮಸ್ಕಾರ, ನಮ್ಮ ಪರಿಚಯ ಮಾಡ್ಕೊಳ್ಳಿ ನಮ್ಮ ವೀಕ್ಷಕರಿಗೆ.
ನಮಸ್ತೆ ಸರ್, ನನ್ನ ಹೆಸರು ಮನೋಜ್ ಅಂತ.
ಓಕೆ
ಮೂಲತಃ ನಾವು ರೈತಾಪಿ ಕುಟುಂಬದಿಂದನೇ ಬಂದಿರೋದು. ಬಟ್ ನಾವು ಡಿಗ್ರಿ ಆದಮೇಲೆ ಜಾಬ್ ಮಾಡ್ತಾಯಿದ್ವಿ ಫೈವ್ ಇಯರ್ಸು. ಈಗ ತುಂಬ ಇಂಟ್ರೆಸ್ಟ್ ನನ್ಗೆ ಜಾಸ್ತಿ ಅಗ್ರಿಕಲ್ಚರ್ ಇತ್ತು. ಅದರಿಂದ ಅಲ್ಲಿ ಗೊತ್ತಲ್ಲ ನಿಮಗೆ, ಇನ್ನೊಬ್ಬರು ಕೆಳಗಡೆ ಜಾಬ್ ಮಾಡೋದು ಹೇಗೆ, ಯಾವ ಥರ ಇರುತ್ತೆ ಅಂತ. ಅದರಿಂದ ಪೂರ್ತಿ ಅಗ್ರಿಕಲ್ಚರಲ್ಲಿ ತೊಡಗಿಸ್ಕೊಂಡಿದ್ದೀನಿ. ನಾನು ಜಾಬ್ ಬಿಡೋದು ಮುಂಚೆ ಇದು ಪ್ಲಾಂಟೇಷನ್ ಮಾಡಿದ್ದು. ಪ್ಲಾಂಟೇಷನ್ ಎಲ್ಲ ಕ್ರಾಪಿಂಗ್ ಸ್ಟಾರ್ಟ್ ಆದಮೇಲೆ ನಾನು ಜಾಬ್ ಕ್ವಿಟ್ ಮಾಡಿ ಈಗ ಕಂಟಿನ್ಯೂ ಆಗಿ ಅಗ್ರಿಕಲ್ಚರ್ ಮಾಡ್ತಾಯಿದ್ದೀನಿ.
ಓಕೆ, ಎಷ್ಟು ಎಕರೆ ಇದೆ ಈ ಡ್ರ್ಯಾಗನ್?
ಡ್ರ್ಯಾಗನ್ ಈಗ ಒಂದು ಎಕರೆ ಮಾಡಿದ್ದೀನಿ ನಾನು.
ಒಂದು ಎಕರೆ ಮಾಡಿ.
ಹೌದು,
ಎಷ್ಟು ದಿನ ಆಯಿತು ನಾಟಿ ಮಾಡಿ?
ಇದು ಒನ್ ಆ್ಯಂಡ್ ಹಾಫ್ ಇಯರ್ ಆಯ್ತು
ಈಗ ಒಂದು ಎಕರೆ ಹಾಕಿದೆ ಅಂತ ಹೇಳ್ತಾ ಇದ್ದೀರಾ, ಎಷ್ಟು ಗಿಡ ನಾಟಿ ಮಾಡಿದ್ದೀರಾ?
ಸರ್. ನಾವು ಇದರಲ್ಲಿ ಮುನ್ನೂರ ಮೂವತ್ತು ಪೋಲ್ಸ್ ಉಣಿದ್ದೀವಿ. ಅಂದರೆ ಒಂದು ಪೋಲ್ಗೆ ನಾಲ್ಕು ಗಿಡ ಬಿದ್ದಿದೆ.
ಓಕೆ, ನಾಲ್ಕು ಗಿಡ.
ನಾಲ್ಕು ಗಿಡ, ಸುತ್ತು ನಾಲ್ಕು ಗಿಡ ಬಿದ್ದಿದೆ.
ಓಕೆ,
ಫೋರ್ ಡೈರೆಕ್ಷನ್ಸಲ್ಲೂ ಫೋರು ನಾಟಿ ಆಗಿರುತ್ತೆ.
ಯಾಕೆ ಯಾವ ಯಾವ ಥರ ನೀವು ಆ ಕಾನ್ಸೆಪ್ಟನ್ನ ನೀವು ತೊಗೊಂಬಂದಿದ್ದು? ಈಗ ಒಂದು ಇದಕ್ಕೆ ಸಾಮಾನ್ಯವಾಗಿ ಒಂದು ಎರಡು ಹಾಕ್ತಾರೆ, ನೀವು ನಾಲ್ಕು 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 ಹಾಕ್ತಾರೆ.
ಹಾಂ, ಇಲ್ಲ, ನಾಲ್ಕು ನಾಲ್ಕು ನಾಲ್ಕೆ ಎಲ್ಲ ಕಡೆ ಹಾಕೋದು. ಹಾಂ, ಇದು ಬಂದು old traditional method. New method trolley system ಅಂತ ಬಂದಿದೆ ಅದು ಆ್ಯಕ್ಚುಲಿ. ಅದರಲ್ಲಿ ಪ್ಲಾಂಟ್ಸ್ ಜಾಸ್ತಿ ಬೀಳುತ್ತೆ.
ಓಕೆ, ಅಂದರೆ ಈ ಸಿಮೆಂಟ್ ಕಮ್ಮ ಟೈಪ್ ಮಾಡಿರ್ತಾರೆ ಇದೇ ಇದರಲ್ಲಿ.
ಈಗ ಅಲ್ಲ ಅಲ್ಲ ಅದಲ್ಲ, ಇದೇ ಇದೇ ಥರನೇ, ಬಟ್ ಟ್ರಾಲಿ ಸಿಸ್ಟಮ್.
ಓಕೆ
ಇಲ್ಲಿಂದ ಇಲ್ಲಿಗೆ ಕಂಬಿ ಫುಲ್ಲು ಲೆಂತಿಯಾಗಿ ಕಂಬಿ ಇರುತ್ತೆ, ಇಲ್ಲೆಲ್ಲ ಪ್ಲಾಂಟೇಶನ್ ಆಗಿರುತ್ತೆ ಗಿಡ.
ಓಕೆ
ಅದು ಮೇಲೆ ತೊಗೊಂಡು ಹಿಂಗೆ ಬಂದಿರುತ್ತೆ. ಆ ಥರ ಮಾಡಿದ್ರೆ ಪ್ಲಾಂಟ್ ಪ್ಲಾಂಟ್ಸ್ ಜಾಸ್ತಿ ಬೀಳುತ್ತೆ, ಕ್ರಾಪಿಂಗ್ ಜಾಸ್ತಿ, ಈಲ್ಡ್ ಜಾಸ್ತಿ.
ಓಕೆ
ನಾನು ಇದರಲ್ಲಿ ಮುನ್ನೂರ ಮೂವತ್ತು ಪೋಲ್ಸ್ ಹಾಕಿದ್ದೀನಿ.
ಓಕೆ,
ಅಂದರೆ ಒಂದು ಸಾವಿರದ ಇನ್ನೂರು ಗಿಡ ಬಿದ್ದಿದೆ. ಓಕೆ, ಟ್ರಾಲಿ ಸಿಸ್ಟಮಲ್ಲಾದರೆ ಮೂರು ಸಾವಿರ ಗಿಡ ಬೀಳುತ್ತೆ, ಮೂರರಿಂದ ನಾಲ್ಕು ಸಾವಿರ ಗಿಡ ಒಂದು ಎಕರೆಗೆ.
ಮೂರು ಸಾವಿರ.
ಅದರಿಂದ ಅದು ನೀವು ಈಗ ಫಾಲೋ ಮಾಡ್ತಿದ್ದೀರಾ, ಇದು ಓಲ್ಡ್ ಓಲ್ಡ್ ಮೆಥಡ್.
ಈಗ ಇನ್ನೂ ಎಷ್ಟು ದಿನ ಆಗುತ್ತೆ ಇದು ಫಸಲು ಬರೋದಕ್ಕೆ?
ಇದು seasonal crop sir, May to December.
season.
ಈಗ ಎಂಡ್ ಆಗಿದೆ ಆಲ್ಮೋಸ್ಟು. ನೆಕ್ಸ್ಟ್ ಇನ್ನು ಮೇಗೆ ಸ್ಟಾರ್ಟ್ ಆಗುತ್ತೆ.
ಸರಿ, ಈಗ ಇದನ್ನ ಸಸಿ ಎಲ್ಲಿ ಎಲ್ಲಿ ತೊಗೊಂಬಂದ್ರಿ? ನಾಟಿ ಎಲ್ಲ ಯಾವ ಥರ ಮಾಡ್ಕೊಂಡ್ರಿ?
ನಾವು ಇದನ್ನು ಗುಲ್ಬರ್ಗಾಯಿಂದ ತಂದಿದ್ದು ಪ್ಯಾಕೆಟ್ಸು.
ಪ್ಯಾಕೆಟ್ ಏನು ಪ್ರೈಸ್ ಬಿತ್ತು ಆ ಟೈಮಲ್ಲಿ?
ಆಗ ಫಾರ್ಟಿ ಟೂ ರುಪೀಸ್ ಏನೋ ಬಿತ್ತು ಸರ್ ಒಂದು.
ಫಾರ್ಟಿ ಟು ರುಪೀಸ್.
ಈಗ ನಾಟಿ ಮಾಡಬೇಕು ಅಂತ ಇದ್ರೆ ಯಾರಾದರೂ ವೀಕ್ಷಕರು ಆರಂಭದಿಂದ ಯಾವ ಥರ ಮಾಡ್ಕೋಬೇಕು ಮತ್ತು ಸ್ಪೇಸ್ ಅಂತರ ಎಷ್ಟಿರಬೇಕಾಗುತ್ತೆ?
ಹ್ಞೂ ನಾವು ಇದು ಓಲ್ಡು, ಇದರಲ್ಲಿ ಪೋಲ್ ಟು ಪೋಲು ಹತ್ತಡಿ ಇದೆ, ಟೆನ್ ಫೀಟ್ಸು. ಇದ್ರ ಸಾಲಿಂದ ಸಾಲಿಗೆ ಒಂದು ಹನ್ನೆರಡು ಫೀಟು, ಸಾಲಿಂದ ಸಾಲಿಗೆ ಟೆನ್ ಇಟ್ಕೊಂಡ್ರು ಓಕೆ, ಬಟ್ ಟ್ವೆಲ್ ಇದ್ದರೆ ಕಂಫರ್ಟಬಲ್ ಟು ಸ್ಪ್ರೇಗೆ ಎಲ್ಲ ಈಸಿ ಇರುತ್ತೆ, ಬೂಮರ್ ಹೋಗೋದಕ್ಕೆ ಅನುಕೂಲವಾಗಿರುತ್ತೆ.
ಸಾಲಿಂದ ಸಾಲಿಗೆ. ಓಕೆ, ಟ್ರ್ಯಾಕ್ಟರ್ ಎಲ್ಲ ಹೋಗೋದಕ್ಕೆ ಅನುಕೂಲವಾಗಿರುತ್ತೆ. ಓಕೆ, ಇದ್ರ ಮಧ್ಯೆ ಈಗ ಅಂತರ್ ಬೆಳೆಯಾಗಿ ಏನಾದರೂ ಬೆಳಿಬೋದಾ?
ಬೆಳಿಬೋದು ಸರ್. ನಾನು ಅದಕ್ಕೆ ಈಗ ಚೇಪೆ ಗಿಡ ನಾಟಿ ಮಾಡಿದ್ದೀನಿ ತೈವಾನು.
ಓಕೆ, ಎಷ್ಟು ದಿನ ಆಯ್ತು ಇದು ನಾಟಿ ಮಾಡಿ ಈಗ?
ನಾವು ಇದು ನಾಟಿ ಮಾಡಿ ಒಂದು ತ್ರೀ ಫೋರ್ ಮಂತ್ಸ್ ಆಯಿತು. ನಾನು ಬೇರೆ ಹತ್ರ ತರಿಸಿದ್ದೆ, ಉಳ್ದಿತ್ತು, ಸ್ಪೇಸಿಂಗ್ ಖಾಲಿ ಇತ್ತಲ್ವಾ, ಮಾಡೋಣ ಅಂತ ಅದೇ ಡ್ರಿಪ್ಗೆ ಹಾಕ್ಬಿಟ್ಟು ಕನೆಕ್ಷನ್ನು, ಏನು ಖರ್ಚಿರಲ್ಲ, ಕಡಿಮೆ ಪ್ಲಾಂಟೇಶನ್ ಮಾಡಿದ್ದೀನಿ.
ಬ್ರದರ್, ಈಗ ಅಂತರ್ ಬೆಳೆಯಾಗಿ ನೀವು ಈಗ ಸೀಬೆ ನಾಟಿ ಮಾಡಿದ್ರೆ ಎಷ್ಟು ಗಿಡ ಹಾಕಿದ್ರ ಇದಕ್ಕೆ?
ಹಾಂ, ಸೀಬೆನಾ?
ಹಾಂ,
ಸೀಬೆನೂ ಅಷ್ಟೇ ಮುನ್ನೂರು ಮುನ್ನೂರು ಗಿಡ ಬಿದ್ದಿರುತ್ತೆ ಸೇಮ್.
ಮುನ್ನೂರು ಗಿಡ ಹಾಕಿದ್ದು.
ಹಾಂ, ಇದು ಲೈಟ್ ಪಿಂಕ್.
ಓಕೆ, ಯಾವುದು ವೈಟಾ ಪಿಂಕ್ ಇದು? Light pink.
ಹೌದು,
ಇದು ಎಷ್ಟು ದಿನ ಕಟಾಗಿ ಬರುತ್ತೆ?
ಇದು ನೈನ್ ಮಂತ್ಸ್ಗೆಲ್ಲ ಸ್ಟಾರ್ಟ್ ಆಗುತ್ತೆ.
ನೈನ್ ಮಂತ್ಸ್ಗೆ.
ಹಾಂ
ಈಗ ಅಂತರ್ ಬೆಳೆಯಾಗಿ ಇದನ್ನ ಮಾಡಿದ್ದೀರಾ.
ಹೌದು.
ಈಗ ಇದಕ್ಕೆ ಇವಾಗ ಡ್ರ್ಯಾಗನ್ ನಾವೇನು ಕರಿತಿದ್ವಿ, ಡ್ರ್ಯಾಗನ್ಗೆ ರೋಗ ಏನಾದರೂ ಅಟ್ಯಾಚ್ ಆಗೋದು ಆ ಥರ ಏನೋ ಸಮಸ್ಯೆಗಳಾಗಲ್ವಾ?
ಇಲ್ಲ ಇಲ್ಲ, ಏನೂ ಆಗಲ್ಲ. ಡ್ರ್ಯಾಗನ್ಗೆ ರೋಗ ಅನ್ನೋದು ಏನೂ ಇಲ್ಲ. ಅದಕ್ಕೆ ಸಮಸ್ಯೆ ಬಂದು ಒಂದು ಇರುವೆ ಸಮಸ್ಯೆ ಇರುತ್ತೆ, ಇಲ್ಲ ಅಂದರೆ ಕೊಳೆ ರೋಗ ಈ ಸಮಸ್ಯೆ ಇರುತ್ತೆ.
ಓಕೆ, ಇರುವೆ ಸಮಸ್ಯೆ.
ಅದಕ್ಕೆ ಕೊಳೆ ರೋಗ ಇರಬಾರ್ದು ಅಂತಾನೆ ನಾವು ಅಂತರ ಇದು ಬೆಡ್ ಬೆಡ್ ಮಾಡಿರೋದು.
ಓಕೆ,
ನೀರು ಬಿದ್ದಿರೋದೆಲ್ಲ ಕೆಳಗಡೆ ಹರಿದೋಗ್ಬೇಕು, ಅದಕ್ಕೆ ಅದರಿಂದನೇ ಬೆಡ್ ಮಾಡಿರೋದು.
ಓಕೆ,
ಅದ್ರ ಮೇಲೆ ಅದ್ರ ಮಧ್ಯದಲ್ಲಿ ನಾವು ಇದು ಹಾಕ್ಕೊಂಡಿದ್ದೀವಿ. ಇದರಿಂದ ಅದಕ್ಕೇನು ಸಮಸ್ಯೆ ಆಗಲ್ಲ. ಯಾಕೆ ಅಂದರೆ ಇನ್ನೊಂದು ಪ್ರೂನಿಂಗ್ ಮಾಡ್ತೀವಿ ಇದನ್ನು.
ಎಷ್ಟು ಟೈಮ್ಗೆ ಒಂದ್ಸಲ ಮಾಡ್ತೀರಾ ಇದು ಪ್ರೂನಿಂಗ್ ಅದು?
ಪ್ರೂನಿಂಗು ಮಾಡ್ತಾ ಇರ್ಬೋದು, ನಿನಗೆ ಕಾಯಿ ಬಂದಾಗೆಲ್ಲ ಮಾಡ್ತಾ ಇದ್ರೆ ನಡೆಯುತ್ತೆ. ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು, ಇದರಿಂದ ಆಗೋದು ಇಲ್ಲ.
ಈಗ ಸಾಮಾನ್ಯವಾಗಿ ಅಂತರ್ ಬೆಳೆ ಆಗಿ ಡ್ರ್ಯಾಗನ್ ಫ್ರೂಟಲ್ಲಿ ಇದನ್ನ ಬಿಟ್ಟರೆ ಬೇರೆ ಏನು ಹಾಕೋಬೋದು?
ಹಾಂ, ನಾನು ನೋಡಿರೋ ಹಾಗೆ ದಾಳಂಬ್ರಿ ಬೆಳೆದಿದ್ದಾರೆ.
ದಾಳಿಂಬೆ.
ಹಾಂ, ದಾಳಂಬ್ರಿ ಬೆಳೆದಿದ್ದಾರೆ, ಬೆಳಿಬೋದು ಬ್ರದರ್.
ಓಕೆ,
ಬೇರೆ ಏನಾದರೂ
ಡ್ರ್ಯಾಗನ್ ಫ್ರೂಟನ್ನು ನಾಟಿ ಮಾಡಬೇಕಾದ್ರೆ ಆರಂಭದಿಂದ ಏನೆಲ್ಲ ಒಂದು ಕ್ರಮಗಳನ್ನು ಅನುಸರಿಸ್ಕೊಂಡು ಹೋಗ್ಬೇಕು?
ಸರ್? ಈಗ ಬೆಡ್ ಹಾಕೋದಕ್ಕೆ ಮುಂಚೆನೇ ನಾವು ಪೋಲ್ಸ್ ತಂದಿಟ್ಕೋಬೇಕು.
ಓಕೆ ಓಕೆ, ಈಗ ಫೋಲ್ಸ್ ಅಂತ ಬಂದಾಗ ಹೈಟ್ ಎಷ್ಟಿರಬೇಕು?
ಪೋಲ್ಸ್ ತಂದಿಟ್ಕೊಂಡು ಹಾಂ, ಹೈಟು ಮ್ಯಾಕ್ಸಿಮಮ್ ಏಯ್ಟ್ ಇರೋದು, ಏಯ್ಟ್ ಫೀಟ್ ಇರೋದು ಬೆಸ್ಟು.
ಹೈಟ್ ಇರಬೇಕು.
ನಾವು ಓಡಿಸಿರೋದು ಸಿಕ್ಸ್ ಫೀಟು.
ಓಕೆ, ಭೂಮಿಯಿಂದ ಒಳಗಡೆ ಎಷ್ಟು ಹೋಗ್ಬೇಕು?
ಭೂಮಿಯಿಂದ ಒಳಗಡೆ ಒಂದೂವರೆ ಎರಡು ಫೀಟ್ ಇದ್ದರೆ ಬೆಟರು.
ಸ್ವಲ್ಪ ಸ್ಟ್ರಾಂಗಾಗಿ ನಿಂತ್ಕೋಬೇಕಾಗುತ್ತಲ್ವ?
ಹೌದು, ಅದರಿಂದನೇ ಬೆಡ್ ಎತ್ತೋದಕ್ಕೆ ಮುಂಚೆನೇ ಗುಂಡಿ ಮಾಡಿ, ನಿಮಗೆ ಸದರ ಲೆವೆಲ್ ಇರುತ್ತಲ್ವಾ ಭೂಮಿ, ಅವಾಗಲೇ ಗುಂಡಿ ಮಾಡಿಕೊಂಡು ಪೋಲ್ ಎತ್ಕೊಂಡು ಆಮೇಲೆ ಬೆಡ್ ಎತ್ಕೊಂಡ್ರೆ ನಿಮಗೆ ಬೆಡ್ ಸ್ಟ್ರೆಂತ್ ಇರುತ್ತೆ.
ಓಕೆ ಓಕೆ
ಬಿಫೋರೇ ನೀವು ಬೆಡ್ ಎತ್ಬಿಟ್ಟು ಆಮೇಲೆ ಪೋಲ್ ನಿಲ್ಲಿಸ್ತೀವಿ ಅಂದರೆ ಸ್ಟ್ರೆಂತ್ ಇರಲ್ಲ ಪೋಲ್ಗೆ.
ಓಕೆ
ಒಂದೂವರೆ ಫೀಟ್ ಗುಣಿ ಮಾಡಿಕೊಂಡು ಪೋಲ್ ನಿಲ್ಲಿಸ್ಕೊಂಡು ಆಮೇಲೆ ಬೆಡ್ ತೊಗೊಂಡು ಬೆಡ್ ಎತ್ಕೊಂಡು ಒಂದು ಒಂದಡಿ ಬೆಡ್ಡು ಹೈಟಾಗಿ ಬೆಡ್ ಎತ್ಕೊಂಡು ಮತ್ತು
ಓಕೆ ಹ್ಞೂ
ಫೋರ್ ಡೈರೆಕ್ಷನ್ಸಲ್ಲಿ ಒಂದೊಂದು ಗಿಡ ನಾಟಿ ಮಾಡಿಕೊಂಡು, ನಾಟಿ ಮಾಡೋದಕ್ಕೆ ಮುಂಚೆ ನಾವು ಗೊಬ್ಬರ ಹಾಕ್ಕೊಬೇಕು, ಕೊಟ್ಟಿಗೆ ಗೊಬ್ಬರ. ಅದ್ರ ಜೊತೆ ಟ್ರೈಕೋಡರ್ಮಾ ಸುಡೋಮೋನೋಪಸ್ ಇದ್ದರೆ ಹಾಕ್ಕೋಬೋದು ಅಷ್ಟೇ.
ಕೊಟ್ಟಿಗೆ ಗೊಬ್ಬರ.
ಅದು ಹಾಕ್ಕೊಂಡು ಮಣ್ಣು ಜೊತೆ ಮಿಕ್ಸ್ ಮಾಡಿಕೊಂಡು ಫೋರ್ ಡೈರೆಕ್ಷನಲ್ಲಿ ನಾಲ್ಕು ಗಿಡಗಳು ನಾಟಿ ಮಾಡಿಕೊಂಡ್ರೆ ಅದು ಕ್ರಮೇಣವಾಗಿ ಹೇಗೆ ಬೆಳೀತಾ ಇರುತ್ತೋ ಅದ್ರ ಜೊ ಅದ್ರ ಥರನೇ ನಾವು ಅದನ್ನು ಪೋಲ್ಗೆ ಕಟ್ಕೊ ಬರ್ತಾ ಇರಬೇಕು ಒಂದು ಉರಿಯಲ್ಲಿ.
ಓಕೆ ಓಕೆ
ನೀರೆಲ್ಲ ಕಡಿಮೆ ಬ್ರೋ ಇದಕ್ಕೆ ಕಂಪೇರಬಲ್ಲಿ.
ಓಕೆ
ನೀವು ಬೇರೆದಕ್ಕೆ ಬೇರೆ ಬೆಳೆದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ನೀರು ತುಂಬ ಕಡಿಮೆನೆ.
ಕೆಲವ್ರು ಹೇಳ್ತಾರೆ ನಮ್ಮ ಹತ್ರ ನೀರು ಜಾಸ್ತಿ ಇಲ್ಲ, ಕಡಿಮೆ ನೀರಿದೆ, ಏನು ಮಾಡಬೇಕು ಅಂತ ಹೇಳ್ತಾರೆ.
ಹೌದು, ಅವ್ರಿಗೆ ಅನುಕೂಲವಾದ ಬೆಳೆನೇ ಇದು.
ಓಕೆ,
ವಾರದಲ್ಲಿ ಒಂದು ಒನ್ಸ್ ಆರ್ ಟ್ವೈಸ್ ಬಿಟ್ಕೊಂಡ್ರು ಸಾಕು. ಮಳೆಗಾಲದಲ್ಲಿ ನೀರೇ ಬೇಕಿಲ್ಲ.
ನೀರಿನ ಅವಶ್ಯಕತೆ ಇರೋದಿಲ್ಲ.
ಬೇಸಿಗೆಯಲ್ಲಿ ಮಾತ್ರ ಒಂದು ಟೂ ಟೈಮ್ಸ್ ವಾರದಲ್ಲಿ ಬಿಟ್ಕೊಂಡ್ರೆ ನಡೆಯುತ್ತೆ ನಿಮಗೆ.
ಓಕೆ,
ರೈತರಿಗಂತೂ ಅನುಕೂಲವಾಗಿದೆ. ಯಾರಿಗೆ ಅಂದರೆ ನಮ್ಮ ಈ ಯಾವುದು ಬಯಲು ಸೀಮೆ ಪ್ರದೇಶ ಇದೆಯಲ್ಲ, ಅವ್ರಿಗೆ ತುಂಬ ಅನುಕೂಲವಾದ ಬೆಳೆ ಇದು.
ಬಯಲುಸೀಮೆಯಲ್ಲಿ ಬ್ರದರ್, ಈಗ ಸಾಮಾನ್ಯವಾಗಿ ಇದು ನಮ್ಮ ಬಯಲುಸೀಮೆಯಲ್ಲಿ ತುಂಬ ಕಡಿಮೆ, ಇದು dragon fruit ಅನ್ನೋದು ತುಂಬ ಕಡಿಮೆ ಬೆಳೀತಾ ಇರ್ತಕ್ಕಂಥದ್ದು. ಯಾಕೆಂದರೆ ಅದು ಎಲ್ಲ ಒಂದು ವಾತಾವರಣಕ್ಕೂ ಇದು ಅಡ್ಜಸ್ಟ್ ಆಗಲ್ಲ ಅನ್ನೋ ಒಂದು ಮಾತಿದೆ.
ಹೌದು.
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಸರ್, ಇದು ಫಾರ್ಟಿ ಡಿಗ್ರಿ ಸೆಲ್ಸಿಯಸ್ವರೆಗೂ ಇದು ತಡ್ಕೊಳೋ ಕೆಪಾಸಿಟಿ ಇದೆ.
Up to forty degree.
Up to forty degree, forty ಪ್ಲಸ್ವರೆಗೂ ಏನಾಗಲ್ಲ.
Okay,
ಸಮ್ಮರಲ್ಲಿ ಸ್ವಲ್ಪ ನೋಡ್ಕೊಬೇಕಾದ್ರೆ ಲೈಮ್ ಪೌಡರ್ ಹೊಡ್ಕೋಬೇಕು.
lime powder.
Lime powder dish ಇದು ಗಿಡದ ಮೇಲೆ ಬಿದ್ದಾಗ ಲೇಯರ್ ಫಾರ್ಮ್ ಆಗುತ್ತೆ, ವೈಟ್ ಕಲರ್ ಲೇಯರು.
Okay,
ಅದರಿಂದ ಸನ್ಬರ್ನ್ ಆಗಲ್ಲ ಗಿಡ, ಲೈಫ್ ಬರುತ್ತೆ ಗಿಡಕ್ಕೆ. ಇಲ್ಲಾಂದರೆ ಗಿಡ ಕೊಳು
ಅದು ಯಾವ ಥರ ಸ್ಪ್ರೇ ಮಾಡ್ಕೊಳ್ಳೋದು, ಅದು ಮೆಜರ್ಮೆಂಟು ಯಾವ ಥರ ಹಾಕ್ಕೋಬೇಕು ಏನು?
ಅದು ಒನ್ ಲೀ ಹಂಡ್ರೆಡ್ ಲೀಟರ್ಸ್ಗೆ ಒನ್ ಲೀಟರ್ ಅದು ರೇಷಿಯೋ.
ಒಂದು ಲೀಟರ್. ಓಕೆ,
ಅದ್ರ ಜೊತೆ ಸಲ್ಫೇಟ್ ಸ್ವಲ್ಪ ಹಾಕ್ಕೋಬೇಕು.
ಎಷ್ಟೇ ಎಷ್ಟು ಟೈಮು ಸ್ಪ್ರೇ ಮಾಡಬೇಕಾಗುತ್ತದು?
ಅದು monthly once, monthly twice, monthly once spray ಮಾಡಿಕೊಂಡ್ರೆ ನಡೆಯುತ್ತೆ.
ಓಕೆ ಓಕೆ ನಾಟಿ ಎಲ್ಲ ಆಯಿತು. ನಾಟಿ ಮಾಡಿದ್ಮೇಲೆ ಚಿಗುರು ಯಾವ ಥರ ಬರುತ್ತೆ, ಅದ್ರ ಅದ್ರ ಜೊತೆಗೆ ಒಂದು ಕೆಮಿಕಲ್ ಗೊಬ್ಬರ ಮತ್ತು ಕೊಟ್ಟಿಗೆ ಗೊಬ್ಬರಗಳನ್ನ ಎಲ್ಲ ಯಾವ ಥರ ಕೊಡ್ತೀರಾ?
Sir, same D A P fact ಮತ್ತು ಅದ್ರ ಜೊತೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಇಂಡಿ ಆ್ಯಡ್ ಮಾಡಿಕೊಂಡ್ರೆ ಒಳ್ಳೆ ಇಳುವರಿ ಬರುತ್ತೆ, ಗಿಡ ಗ್ರೋತ್ ಚೆನ್ನಾಗಿರುತ್ತೆ.
ಓಕೆ, ಗಿಡ ಡೆವಲಪ್ ಆಗ್ತಾ ಆಗ್ತಾ ನಾವು ಅದಕ್ಕೆ ಸಪೋರ್ಟಿವ್ ಕೊಡ್ತಾ ಇರಬೇಕಾಗುತ್ತೆ.
ಹೌದು ಹೌದೌದು
ಓಕೆ, ಸಾಕಷ್ಟು ಜನ ಹೇಳ್ತಾ ಇದ್ದಾರೆ ಸೊ ಡ್ರಾಗನ್ ಫ್ರೂಟ್ಗೆ ಮಾರ್ಕೆಟಿಂಗ್ ಸಿಗ್ತಾ ಇಲ್ಲ ಮತ್ತು ಮಾರ್ಕೆಟಿಂಗ್ ಇಲ್ಲ ಅಂತ.
ಹೌದು ಸರ್, ಮಾರ್ಕೆಟಿಂಗ್ ಅದು ನಮ್ಮ ಮೇಲೆ ಡಿಪೆಂಡು, ನಾವು ಮಾಡ್ಕೊಡ್ಬೇಕು.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಓಕೆ,
ಯಾವ ಥರ ಅಂದರೆ ಈಗ ಸ್ವಿಗ್ಗಿ, ಝೊಮ್ಯಾಟೊ, ಝೆಪ್ಟೋ ತುಂಬ ಕಂಪ್ನೀಸ್ ಇದೆ. ಅದ್ರ ಮುಖಾಂತರ ನಾವು ಮಾರ್ಕೆಟಿಂಗ್ ಮಾಡ್ಕೋಬೋದು. ಪೀಸ್ ಲೆಕ್ಕ ಕೊಡ್ತಾರೆ. ಇಲ್ಲ ಅಂದರೆ ಹುಸ್ಕೂರು ಮಾರ್ಕೆಟ್ ಇದೆ. ಇಲ್ಲ ಅಂದ್ರೂ
ಬಟ್ ಕೆಲವ್ರಿಗೆಲ್ಲ ಕೆಲವೊಂದು ರೈತರಿಗೆ ಅದ್ರ ಬಗ್ಗೆ ಐಡಿಯಾನೇ ಇರೋದಿಲ್ಲ.
ಹೌದೌದು
ಸೊ ಅಂಥವ್ರಿಗೆ ಪಾಪ ಅವರು ಯಾವ ರೀತಿ ಮಾರ್ಕೆಟಿಂಗ್ ಮಾಡೋದು?
ಅದೇ ಸರ್.
ಬೆಳಿಬೇಕಂತ ಆಸಕ್ತಿ ಇರುತ್ತೆ, ಬಟ್ ಅವ್ರಿಗೆ ಮಾರ್ಕೆಟಿಂಗ್ ಮಾಡೋ ಒಂದು ಐಡಿಯಾಸ್ ಇರೋದಿಲ್ಲ.
ಹಾಂ ಸರ್, ಇದರಲ್ಲಿ ಪ್ಲಸ್ ಪಾಯಿಂಟು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಅವ್ರಿಗೆ ಪ್ಲಸ್ ಪಾಯಿಂಟ್ ಏನು ಅಂದರೆ ಬ್ಯಾಂಗ್ಳೂರು.
ಬೆಂಗಳೂರು.
ಹಾಂ, ತುಂಬ ಬೇರೆ ಬೇರೆ ಜಿಲ್ಲೆಯವ್ರಿಗೆ ತುಂಬ ಮಾರ್ಕೆಟಿಂಗ್ ಸಮಸ್ಯೆ ಇದೆ.
ಹೌದೌದು.
ನಮಗೆ ಅನುಕೂಲವಾಗಿರೋದಂದರೆ ಪ್ಲಸ್ ಪಾಯಿಂಟ್ ಬ್ಯಾಂಗ್ಳೂರು. ಬ್ಯಾಂಗ್ಳೂರಿಂದನೇ ನಮಗೂ ಮಾರ್ಕೆಟ್ ನಡೀತಾ ಇರೋದು. ಇಲ್ಲಾಂದರೆ ನಮಗೂ ಮಾರ್ಕೆಟಿಂಗ್ ಕಷ್ಟ ಇರುತ್ತೆ ಡ್ರ್ಯಾಗನ್ ಫ್ರೂಟಲ್ಲಿ ಮಾರ್ಕೆಟಿಂಗ್. ಮತ್ತು ಮುಂಬೈ ತುಂಬ ಇದೆ, ಮುಂಬೈಗೆ ಪ ತುಂಬ ತೊಗೊಂಡೋಗೋರು ಇದ್ದಾರೆ.
ಹ್ಞೂ
ಮತ್ತು ಬ್ಯಾಂಗ್ಳೂರು, ಅದರಿಂದ ಮಾರ್ಕೆಟಿಂಗ್ ಚೆನ್ನಾಗಿದೆ. ಅದೇ ಹೇಳಿಲ್ವಾ, ತುಂಬ ಎಮ್ ಎನ್ ಸಿ ಕಂಪ್ನೀಸ್ ಇದೆ.
ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ ಅದ್ರ ಮುಖಾಂತರ ಮಾರ್ಕೆಟಿಂಗ್ ಮಾಡಿಕೊಂಡ್ರೆ ರೈತರಿಗೆ ತುಂಬ ಅನುಕೂಲ ಇದೆ.
ಓಕೆ.
ಯಾಕಂದರೆ ನೋ ಕಮಿಷನ್, ನೋ ಬ್ರೋಕರೇಜ್ ಇರುತ್ತೆ. ಅದು ಬೇರೆ, ಪ್ಲಸ್ ಪೀಸ್ ಲೆಕ್ಕ ಕೊಡ್ತಾರೆ ಅವರು ಪೇಮೆಂಟು. ಪೇಮೆಂಟ್ ಗ್ಯಾರಂಟಿ ಇರುತ್ತೆ, ವೀಕ್ಲಿ ಒನ್ಸ್ ಪೇಮೆಂಟ್ ಇರುತ್ತೆ. ಅದ್ರ ಮುಖಾಂತರ ಮಾಡಿಕೊಂಡ್ರೆ ಅನುಕೂಲ ಅಂತ ನನ್ನ ಅಭಿಪ್ರಾಯ.
ಆರಂಭದಲ್ಲಿ ಈ ಒಂದು ಕೃಷಿಯನ್ನು ಮಾಡಬೇಕು dragon fruit ಅನ್ನೋದಾದರೆ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಾಗುತ್ತೆ?
ಇದರಲ್ಲಿ ತುಂಬ ಇನ್ವೆಸ್ಟ್ಮೆಂಟ್ ಬೀಳೋದಂದರೆ ಪೋಲ್ಸ್ಗೆ.
ಓಕೆ
ನಾವು ಹೋಗಿರೋದು ಕಲ್ಲು ಕಲ್ಲು ಕಂಬಕ್ಕೆ ಹೋಗಿದ್ದೀವಿ ನಾವು.
ಓಕೆ.
ಕಲ್
ಈಗ ಒಂದು ಒಂದು ನಿಮಿಷ, ಈಗ ಕಲ್ಲು ಕಂಬ ಹಾಕೋದಕ್ಕಿಂತ ಸಿಮೆಂಟ್ ಕಂಬ ಹಾಕೋದಕ್ಕೆ ಡಿಫ್ರೆನ್ಸ್ ಏನಿರುತ್ತೆ?
ಕಲ್ಲು ಕಂಬ ಲೈಫ್ ನಿಮಗೆ ತುಂಬ ವರ್ಷ ಇರುತ್ತೆ.
ತುಂಬ ಲೈಫ್ ಬರುತ್ತೆ. ಓಕೆ,
ಆ್ಯಕ್ಚುಲಿ ಇದು dragon fruit ನಿಮಗೆ ಮೂವತ್ತು ವರ್ಷ ಲೈಫ್ ಬರುತ್ತೆ, ಮೂವತ್ತು ವರ್ಷ ಲೈಫ್ ಬರುತ್ತೆ.
ಮೂವತ್ತು ವರ್ಷ ಬರುತ್ತಾ? ಓಕೆ ಓಕೆ,
ಅದರಿಂದ ನನ್ನ ಪ್ರಿಫರ್ ಏನಂದರೆ ಕಲ್ಲೇ ಬೆಸ್ಟು, ಸವಿಯಲ್ಲ, ಏನೂ ಆಗಲ್ಲ.
ಕಲ್ಲು ಬೆಸ್ಟು. ಓಕೆ,
ಬಟ್ ಸಿಮೆಂಟ್ ಪೋಲ್ ಆದರೆ ನಿಮಗೆ ಹೋಗ್ಬಿಡುತ್ತೆ ತುಂಬ, ಒಂದು ಟೆನ್ ಇಯರ್ಸ್ ಇದ್ದರೆ ಲೈಫ್ ಕಡಿಮೆ ಇರುತ್ತೆ ತುಂಬ.
ದಿನದಿಂದ ದಿನಕ್ಕೆ ಲೈಫ್ ಕಡಿಮೆ ಆಗ್ತಾ ಇರುತ್ತೆ. ಓಕೆ
ಅದರಿಂದ ನಾವು ಇದೇ ಪ್ರಿಫರ್ ಮಾಡ್ತೀವಿ.
ಓಕೆ
ಅದ್ರ ಮೇಲೆ ಟೈರ್ ಕೂರಿಸಿದ್ದೀವಿ.
ಓಕೆ.
ಟೈರ್ ಕೂರಿಸಿ ಅದರೊಳಗಡೆ ಕೆನೋಪಿ ಓಪನ್ ಆಗಿದೆ.
ಟೈರ್ ಕೂರಿಸಿರ್ತಕ್ಕಂಥ ಉದ್ದೇಶ, ಇಂಟೆನ್ಷನ್ ಏನದು?
ಅದೇ ಕೆನೋಪಿ ಓಪನ್ ಆಗೋದಕ್ಕೆ ಮೇಲೆ ಕಟ್ಟಾಗಲ್ಲ ಮೇಲೆಯಿಂದ, ಅದರಿಂದ ಅದು ಟೈರ್ ಕೂರ್ಸಿ ಬ್ಯಾಲೆನ್ಸಿಂಗ್ ಆಗಿರುತ್ತೆ.
ಓಕೆ, ಹಾಂ ಹಾಂ. ಸೊ ಬ್ಯಾಲೆನ್ಸಿಂಗ್ ಆಗಿರುತ್ತೆ ಅದ್ರ ಮೇಲೆ.
ಮೇಯ್ನ್ ಕೆನೋಪಿಯಿಂದ ಕೆನೋಪಿ ಓಪನಿಂಗ್ಗೆ ಅದು ಟೈರ್ ಕೂರೋದು.
ಓಕೆ
ಇದು old traditional method actually.
okay.
Sir, ಇದು ಒಂದು ಎಕರೆಗೆ ಆಲ್ಮೋಸ್ಟ್ ನಿಮಗೆ ಒಂದು three to three point five ಖರ್ಚು ಬೀಳುತ್ತೆ ಸ್ಟಾರ್ಟಿಂಗು, ಇನ್ಷಿಯಲ್ ಇನ್ಷಿಯಲ್ ಆಗಿ.
ಸ್ಟಾರ್ಟಿಂಗು ಅಂದರೆ ಇದು ಫಸಲು ಬರೋ ತನಕನ ಅಥವಾ ಏನು ಸ್ಟಾರ್ಟಿಂಗ್ ಗಿಡ ನಾಟಿ ಮಾಡ್ಬೇಕಂದ್ರೆ ಅಷ್ಟು ಖರ್ಚಾಗುತ್ತಾ?
ಹಾಂ, ಹೆಚ್ಚು ಕಡಿಮೆ ಅಷ್ಟು ಖರ್ಚು ಬರುತ್ತೆ ಸರ್.
ಓಕೆ.
ಲೇಬರು, ಡ್ರಿಪ್ಪು, ಮತ್ತು ಪೋಲ್ಸು, ಮೇಲೆ ಕಬ್ಬಿಣ, ಮತ್ತು
ಹಾಂ ಹಾಂ ಹಾಂ. ಇದು ಮೇಂಟೆನೆನ್ಸ್ ಎಲ್ಲ ಕಷ್ಟ ಇರುತ್ತಾ ಬ್ರದರ್ ಇದಕ್ಕೆ?
ಮೇಂಟೆನೆನ್ಸ್ ತುಂಬ ಕಡಿಮೆ ಸರ್.
ಕಡಿಮೆ ಅಂತ
ಈಗ ಒಂದು ಎಕರೆ ಅಂದರೆ ನಾನು ನಮ್ಮ ತಂದೆಯವರು ಇಬ್ಬರೇ ಮೇಂಟೈನ್ ಮಾಡ್ಕೊತೀವಿ.
ಒಂದು ಎಕರೆ.
ಲೇಬರ್ ಏನು ಬೇಕಿಲ್ಲ.
ಓಕೆ.
ಲೇಬರ್ ತುಂಬ ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ ಇರುತ್ತೆ ಲೇಬರು.
ಹಾಂ ಹ್ಞೂ
ಲೇಬರ್ ಯಾವುದಕ್ಕೆ ನಮಗೆ ನಾವು ತೊಗೊಳೋದು ಲೇಬರ್ ಅಂದರೆ ಗೊಬ್ಬರ ಹಾಕೋದಕ್ಕೆ ಮಾತ್ರ ಲೇಬರ್ ತೊಗೊತೀವಿ ತುಂಬ.
ಹಾಂ ಹಾಂ.
ಅದು ಬಿಟ್ಟರೆ ಕಾಯಿ ಕೀಳೋದು, ಹಾರ್ವೆಸ್ಟಿಂಗಲ್ಲಿ ಎಲ್ಲ ನಾವೇ ಮಾಡ್ಕೋತೀವಿ ಇದನ್ನು.
ಓಕೆ, ಇಬ್ಬರಿದ್ರು ಮೇಂಟೈನ್ ಮಾಡ್ಬೋದು ಒಂದು ಎಕರೆನ.
ಈಸಿ ಇರುತ್ತೆ, ಮಾಡ್ಬೋದು. ಒಂದು ಎಕರೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು.
ಓಕೆ.
ಅದರಿಂದಾನೇ ತುಂಬ ಜಾಸ್ತಿ ಇದನ್ನು ಲೇಬರ್ ಎಲ್ಲಿ ಕಡಿಮೆ ಇರ್ತಾರೋ ಅವರು, ಮತ್ತು ವಾಟ್ರ್ ಸಮಸ್ಯೆ ಯಾರಿಗಿರುತ್ತೋ ಅವರೆಲ್ಲ ಇದು ಹೋಗ್ಬೋದು.
ಹಾಂ, ನೀರಿನ ಸಮಸ್ಯೆ ಇರೋರು ಜಾಸ್ತಿ ಲೈಕ್ ಮಾಡ್ತಾರೆ.
ಹೌದು ಸರ್. ಇದಕ್ಕೆ ರೋಗ ಅಂದರೆ ರೋಗ ತುಂಬ ಕಡಿಮೆ.
ಹ್ಞೂ
ಒಂದು ಇರುವೆ ಸಮಸ್ಯೆ ಇರುತ್ತೆ ಮೇಲೆಗೆ, ಫ್ರೂಟ್ ಇದ್ದಾಗ ಸ್ವೀಟ್ನೆಸ್ಗೆ ಇರುವೆ ಹೋಗುತ್ತೆ.
ಓಕೆ. ಹಾಂ.
ಇಲ್ಲ ಅಂದರೆ ನೀರು ಜಾಸ್ತಿಯಾಗಿ ಕೊಳೆ ರೋಗ ಬರುತ್ತೆ.
ಓಕೆ
ಅದಕ್ಕೆ ನಾವು ಏನು ಕ್ಲೋರಾ ಬಿಟ್ಕೊಂಡ್ರೆ ಇಲ್ಲ ಕ್ಲೋರಾ ಸ್ಪ್ರೇ ಮಾಡಿಕೊಂಡ್ರೆ ನಡೆಯುತ್ತೆ.
ಓಕೆ.
ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಗಿಡಕ್ಕೂ ಯಾವ ಥರ ಕೊಡಬೇಕೋ ಅದೇ ಥರನೇ ಇದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಕೆಮಿಕಲ್ ಬೇಸಾಯ ಮತ್ತು ಕೊಟ್ಟಿಗೆ ಗೊಬ್ಬರ ಎಲ್ಲ ಹೊಡಿಬೇಕಾಗುತ್ತೆ.
ಈಗ ಯಾವ ಟೈಮಲ್ಲಿ ಇದಕ್ಕೆ ರೋಗ ಜಾಸ್ತಿ ಬರುತ್ತೆ?
ರೋಗ ಇದಕ್ಕೆ ಮಳೆಗಾಲದಲ್ಲಿ ತುಂಬ ಸ್ವಲ್ಪ ಇರುತ್ತೆ, ಮತ್ತು ಫ್ರೂಟಿಂಗ್ ಇರೋ ಟೈಮಲ್ಲಿ.
ಮಳೆಗಾಲದಲ್ಲಿ. ಓಕೆ ಬ್ರದರ್, ಈಗ ಇದು ಫಸಲು ಫಸ್ಟ್ ಟೈಮ್ ಬರುತ್ತೆ ಅನ್ನೋದು, ಅದಾದಮೇಲೆ ಇಷ್ಟು ತಿಂಗ್ಳಿಗೆ ಒಂದ್ಸಲ ಬರ್ತಾ ಇರುತ್ತೆ.
ಹೌದು ಸರ್. ಈಗ ಪ್ಲಾಂಟೇಶನ್ ಮಾಡಿ ಒನ್ ಆ್ಯಂಡ್ ಹಾಫ್ ಇಯರ್ ಆದಮೇಲೆ ನಮಗೇನಾದರೂ ಮೇ, ಜೂನ್, ಜುಲೈ ಆ ಟೈಮಲ್ಲಿ ಒನ್ ಆ್ಯಂಡ್ ಹಾಫ್ ಇಯರ್ ಆಗಿದ್ದರೆ, ಗಿಡ ಮೆಚ್ಯೂರ್ಡ್ ಆಗಿದ್ದರೆ ಅಲ್ಲಿಂದ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಞೂ ಓಕೆ,
ಓಕೆ, ಎವ್ರಿ ಅಲ್ಲಿಂದ ನವಂಬರ್ ಡಿಸೆಂಬರ್ ಮಿಡ್ವರೆಗೂ ನಮ್ಗೆ ಆಲ್ಮೋಸ್ಟು ಹಾರ್ವೆಸ್ಟಿಂಗ್ ನಡೀತಾನೆ ಇರುತ್ತೆ, ಕಂಟಿನ್ಯೂಸ್ ಆಗಿ ಬರುತ್ತಾನೆ ಇರುತ್ತೆ.
ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ.
Every forty five days once harvest ಆಗ್ತಾನೆ ಇರುತ್ತೆ.
ಓಕೆ, ಒಂದೂವರೆ ತಿಂಗಳು ಒಂದ್ಸಲ ಬರ್ತಾ ಇರುತ್ತೆ.
ಹೌದು.
ಓಕೆ
ಹಾಗೆ ಹನಿ ಬೀಸ್ ಇರಬೇಕು, ತುಂಬ ಹನಿ ಬೀಸಿದ್ರೆ ಹೆಲ್ಪ್ಫುಲ್ ಆಗುತ್ತೆ ಇದಕ್ಕೂ ಡ್ರ್ಯಾಗನ್ ಫ್ರೂಟ್ಗೆ.
ಈಗ ಮಧ್ಯದಲ್ಲಿ ಚೇಪೆ ಹಾಕಿದ್ರಲ್ವಾ, ಸೊ ಇದರಿಂದ ಏನು ಬೆನಿಫಿಟ್ ನಿಮಗೆ?
ಹೌದು ಸರ್, ಈಗ ಇದು ಬಂದು ನಮಗೆ ಒಂದು ಸಿಕ್ಸ್ ಮಂತ್ಸ್ ಕ್ರಾಪ್ ಕೊಡುತ್ತೆ, ಅಂದರೆ ಹಾರ್ವೆಸ್ಟಿಂಗ್ ನಡೆಯುತ್ತೆ.
ಓಕೆ
ಮಿಕ್ಕಿದ ಟೈಮಲ್ಲಿ ತುಂಬ ಅದು ಇದರಿಂದ ನಮ್ಗೆ ಪ್ರಾಫಿಟ್ ಆಗುತ್ತೆ.
ಓಕೆ
ಓಕೆ, ಇಯರ್ಲಿ ಇದರಲ್ಲಿ ಪ್ರಾಫಿಟ್ ತೊಗೋಬೋದು. ಇದರಲ್ಲಿ six months every year six months ಹಾಂ ತುಂಬ ಫಾಸ್ಟಾಗಿ ಬರುತ್ತೆ.
ಅಂದರೆ ಈ ಸ್ಟಾರ್ಟಿಂಗ್ ಬೇಗ ಬರುತ್ತೆ ಇದು ಚೇಪೆ.
ಈಗ ನೈನ್ ಮಂತ್ಸಿಂದಾನೇ ಇದು ಸ್ಟಾರ್ಟ್ ಆಗುತ್ತೆ.
ಓಕೆ
ಆಲ್ಮೋಸ್ಟ್ ನೈನ್ ಮಂತ್ಸಿಂದಾನೇ ಇದು ಹಾರ್ವೆಸ್ಟಿಂಗ್ ನಡೆಯುತ್ತೆ. ನೋಡಿ, ಈ ಸೈಜ್ ಫ್ರೂಟ್ ಎಲ್ಲ ನೋಡಿ, ನಿಮಗೆ ಇನ್ನು ಸ್ವಲ್ಪ ತುಂಬ ಹೈಟ್ ಇದೆಯಲ್ಲ ಗಿಡ, ಆ ಗಿಡದ್ದು ಇದು ಫ್ರೂಟು ಈ ಸೈಜಲ್ಲಿ ಇನ್ನೂ ಸೈಜ್ ಬರುತ್ತೆ.
ಹಾಂ ಹಾಂ ಓಕೆ, ವೈಟ್ ಅಲ್ವಾ?
ಲೈಟ್ ಪಿಂಕು ಸರ್ ಇದು.
Light pink.
ಹೌದು,
ಎಷ್ಟು ಮಂತ್ ಗಿಡ ಕೇಳಿದ್ದು?
Okay okay
ಇದು ಬಂದು ನಿಮಗೆ ಒಂದು ಫೋರ್ ಫೈವ್ ಮಂತ್ಸ್ ಇದು.
four ಹಾಂ ಓಕೆ
ಅದು ವೇರಿಯೇಷನ್ ಆಗಿ ಅದು ಗಿಡ ಸರಿಯಾಗಿ ನೀರು ಹರಿದಿರ ಆಗಿದೆ.
ಓಕೆ.
ಅಲ್ಲಿ ನೋಡಿ ತುಂಬ ಹೈಟಾಗಿ ಗಿಡ ಹೆಂಗೆ ಬೆಳೆದಿದೆ.
ಎಷ್ಟು ಬರುತ್ತೆ ಇದು ವೆಯ್ಟ್ ಒಂದು?
ಅದು ಫೋರ್ ಹಂಡ್ರೆಡ್ ಪ್ಲಸ್ ಗ್ರಾಮ್ಸ್ ಬರುತ್ತೆ sir.
ಅಂದರೆ average
Average average four hundred plus grams. ನಿಮ್ಗೆ ಬಿಟ್ಟರೆ ಅದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಗ್ರಾಮ್ಸ್ವರೆಗೂ ಬರುತ್ತೆ. ಇದನ್ನು ನಾವು
ನೋಡಿ, ಅರ್ಧ ಕೆ ಜಿ ಬರುತ್ತಂತೆ ಒಂದು ಕಾಯಿ. ಓಕೆ
ಇದನ್ನು ನಾವು ಸ್ವಿಗ್ಗಿ ಝೊಮ್ಯಾಟೊ ಅಲ್ಲೇ ಸೆಲ್ ಮಾಡೋದು. ಪೀಸ್ ಲೆಕ್ಕ ಕೊಡ್ತಾರೆ ಪೇಮೆಂಟು. ನಮಗೆ ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಮಾರ್ಕೆಟಿಂಗ್ ಎಲ್ಲ ಈಸಿ ಇದೆ. ಇದು ಇಯರ್ಲಿ ನಮಗೆ ಇನ್ವೆ ಬರ್ತಾನೆ ಇರುತ್ತೆ ಪ್ರಾಫಿಟ್ ಇದರಲ್ಲಿ.
ಓಕೆ
ಈಗ ಇದಾದರೆ ಓನ್ಲಿ ಸಿಕ್ಸ್ ಮಂತ್ಸ್ ಬರುತ್ತೆ, ಮತ್ತು ತುಂಬ ಖಾಲಿ ಇರುತ್ತಲ್ವ, ಅದರಿಂದ ನಾವು ಇದನ್ನು ಅಂತರ ಬೆಳೆಯಾಗಿ ಬೆಳೆದಿದ್ದೀವಿ.
ಓಕೆ. ಮತ್ತು ಈಗ ಇದು ಡ್ರ್ಯಾಗನ್ ಕಟಿಂಗ್ ಎಲ್ಲ ಆದಮೇಲೆ ಮತ್ತೆ ಅದನ್ನೆಲ್ಲ ಯಾವ ಥರ ಡೆವಲಪ್ಮೆಂಟ್ ಮಾಡ್ಕೊಳ್ಬೇಕು?
ಹೌದು, ಕಟಿಂಗ್ ಎಲ್ಲ ಆದಮೇಲೆ ಅದು ಓಪನ್ ಆಗುತ್ತೆ ಸರ್ ಕೆನೋಪಿ. ಈಗ ನೀವು ಫ್ರಂಟಲ್ಲಿ ಈಗ ಬಂದಿದೆಯಲ್ವಾ, ಇದನ್ನು ಕಟ್ ಮಾಡಿದ್ರೆ ಮೇಲೆ ಎರಡು ಮೂರು ಓಪನ್ ಆಗುತ್ತೆ ಬಡ್ಸು, ಅದರಲ್ಲಿ ಕೆನೋಪಿ ಡೆವಲಪ್ಮೆಂಟ್ ಆಗುತ್ತೆ.
ಓಕೆ ಹಾಂ
ಆ ರೂಟ್ಸ್ ಡೆವಲಪ್ಮೆಂಟ್ ಆದಷ್ಟು ನಮಗೆ ಇಳುವರಿ ಜಾಸ್ತಿ ಆಗುತ್ತೆ ಡ್ರ್ಯಾಗನ್ ಫ್ರೂಟಲ್ಲಿ. ಎಷ್ಟು ಕೆನೋಪಿ ಎಷ್ಟು ಇದು ಇದಿರುತ್ತೋ ಅಷ್ಟು ನಮಗೆ ಇಳುವರಿ ಜಾಸ್ತಿ ನೆಕ್ಸ್ಟ್ ಇಯರ್ ಬರೋ ಇಯರಲ್ಲಿ.
ಹ್ಞೂ ಓಕೆ.
ಗಿಡ ಓಲ್ಡ್ ಆಗದಷ್ಟು ನಮಗೆ ಇಳುವರಿ ಜಾಸ್ತಿ ಆಗುತ್ತೆ.
ಬ್ರದರ್, ಈಗ ಒಂದೊಂದು ಗಿಡ ತುಂಬ ಚೆನ್ನಾಗಿ ಬಂದಿದೆ, ಒಂದೊಂದು ಗಿಡ ತುಂಬ ಕಳಪೆ ಇದೆ. ಸೊ ಯಾಕೆ ಆ ಥರ ಆಗಿದೆ?
ಹೌದು ಸರ್, ನೋಡಿ ಇದು ತುಂಬ ಹೆಲ್ದಿ ಗಿಡ. One and half year ಗಿಡ ಅಂದರೆ ಪ್ರಾಪರಾಗಿ ಈ ಥರ ಇರಬೇಕು.
okay
ಇದು ತುಂಬ ಹೆಲ್ತಿ ಗಿಡ ಇದೆ.
ಓಕೆ.
ಅದು ಆ್ಯಕ್ಚುಲಿ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಗಿಡ ಯಾವ ಥರ ಬೆಳೆಯೋದು ಅಂತ. ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗ ಮೇಂಟೆನೆನ್ಸ್ ಸ್ವಲ್ಪ ಕಡಿಮೆ ಇತ್ತು, ಅದರಿಂದ ಕೆಲವೊಂದು ಗಿಡಗಳು ಅಷ್ಟೊಂದು ಡೆವಲಪ್ಮೆಂಟ್ ಇಲ್ಲ. ಇದು ತುಂಬ ಡೆವಲಪ್ಮೆಂಟ್ ಆಗಿದೆ, ಹೆಲ್ದಿ ಆಗಿದೆ. ಈಗ ನಾವು ತುಂಬ ಟೇಕ್ ಕೇರ್ ಮಾಡ್ತಾ ಇದ್ದೀವಿ ಪ್ಲಾಂಟ್ಸ್ನ.
ಇನ್ನೆಷ್ಟು ದಿನ ಬೇಕಿದು ಫಸಲು ಬರೋದಕ್ಕೆ?
ಸರ್ ಈಗ ಇದು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಮೇಗೆ ಬರುತ್ತೆ ಸರ್.
ಮೇಗೆ.
ಮೇಗೆ ಸ್ಟಾರ್ಟ್ ಆಗಿ ನವಂಬರ್ವರೆಗೂ ಬರ್ತಾ ಇರುತ್ತೆ.
ಓಕೆ. ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರೆ ಎಷ್ಟು ಟನ್ ಬರ್ಬೋದು ಅಂತ?
ಎಕ್ಸ್ಪೆಕ್ಟೇಷನ್ನು ಒಂದು ಎಂಟರಿಂದ ಒಂದು ಹತ್ತು ಟನ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್ ನೆಕ್ಸ್ಟು. ಅದು ಡಿಪೆಂಡ್ಸ್ ಆನ್ ನಮ್ಮ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ.
ಓಕೆ. ಹಾಂ
ನಮ್ಮ ಮೇಂಟೆನೆನ್ಸ್ ಪ್ರಾಪರಾಗಿ ಮೇಂಟೆನೆನ್ಸು, ವಾಟರ್ ಮ್ಯಾನೇಜ್ಮೆಂಟ್ ಎಲ್ಲ ಕರೆಕ್ಟಾಗಿದ್ದರೆ ತೆಗಿಬೋದು ಸರ್.
ಹ್ಞೂ
ಒಂದು ಎಂಟರಿಂದ ಹತ್ತು ಹನ್ನೆರಡು ಟನ್ ತೆಗಿಬೋದು.
ಈಗ ನೆಕ್ಸ್ಟ್ ಡಿಮ್ಯಾಂಡ್ ತುಂಬ ಇದೆ ಸರ್. ಬೈ ಪ್ರಾಡಕ್ಟ್ಸ್ ಜಾಸ್ತಿ ಹೋಗ್ತಾ ಇದೆ.
ಓಕೆ.
ಸೋಪ್ ಮ್ಯಾನುಫ್ಯಾಕ್ಚರಿಂಗ್ಗೆ ಯೂಸ್ ಮಾಡ್ತಾರೆ, ಜೆಲ್ಲಿಗೆ ಯೂಸ್ ಮಾಡ್ತಾರೆ, ಐಸ್ ಕ್ರೀಮ್ಗೆ ಯೂಸ್ ಮಾಡ್ತಾ ಇದ್ದಾರೆ, ಜ್ಯೂಸ್ ಜ್ಯೂಸ್ಗೆ ಯೂಸ್ ಮಾಡ್ತಾರೆ.
ಹ್ಞೂ ಐಸ್ ಕ್ರೀಮ್ಗೆ. ಓಕೆ ಓಕೆ
ಅದರಿಂದ ಬೈ ಪ್ರಾಡಕ್ಟ್ಸ್ ಜಾಸ್ತಿ ವೇರಿಯೇಷನಲ್ಲಿ ಡಿವೈಡ್ ಆದಾಗ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಫ್ರೂಟ್ಗೆ.
ಬ್ರದರ್, ಈಗ ಇದು ಎಷ್ಟು ಮಂತ್ ಗಿಡ ಆಗಲೇ ಕಾಯಿ ಬಿಟ್ಟಿದೆ ಅಲ್ವಾ?
ಸರ್ ಇದು ಫೈವ್ ಮಂತ್ಸ್ ಗಿಡ ಸರ್.
Five months. Okay, ಬರೀ ಐದು ತಿಂಗಳಿಗೆ ಇಷ್ಟಪ್ಪ ಕಾಯಿ ಬಿಟ್ಟಿದೆ.
plantation ಮಾಡಿ ಫೈವ್ ಮಂತ್ಸ್ ಆಗಿದೆ. ಹೌದು, ಇನ್ನೂ ತುಂಬ ಸೈಜ್ ಇತ್ತು. ನಾವು ಗಿಡ ಡೆವಲಪ್ಮೆಂಟ್ ಆಗಲಿ ಅಂತ ತುಂಬ ಇಲ್ಲೆಲ್ಲ ಬಿಟ್ಟಿದ್ವು, ತೆಗೆದು ಬಿಟ್ಟಿದ್ದೀವಿ ತುಂಬ.
ಓಕೆ. ಹಾಂ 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 ಓಕೆ. ಈಗ ಎಷ್ಟು ಗ್ರಾಮ್ ಬರುತ್ತೆ ಇದು?
ಇದು ಟೂ ಫಿಫ್ಟಿ ಪ್ಲಸ್ ಬರುತ್ತೆ ಸರ್.
ಈಗ ಇದು ಹಾರ್ವೆಸ್ಟಿಂಗ್ ಮಾಡಬೇಕಾದ್ರೆ ಇನ್ನು ಎಷ್ಟು ದಿನ ಬೇಕು?
ಇದು ಇನ್ನೊಂದು ಫಿಫ್ಟೀನ್ ಡೇಸ್ಗೆ ಹಾರ್ವೆಸ್ಟಿಂಗ್ಸ್ ಆಗುತ್ತೆ ಬಿಟ್ಟರೆ.
ಓಕೆ.
ಬಟ್ ಗಿಡ ಡೆವಲಪ್ಮೆಂಟ್ ಆಗಲಿ ಅಂತ ನಾವು ತುಂಬ ತೆಗೆದು ಬಿಡ್ತೀವಿ. ಇದು ಯಾವುದು ಒಂದು ಮಿಸ್ ಆಗಿದೆ.
ಈಗ ಸ್ಟಾರ್ಟಿಂಗಲ್ಲಿ ತುಂಬ ಜನ ನಾನು ಕೇಳ್ಪಟ್ಟಿದ್ದೀನಿ, ಸೊ ಗಿಡ ಡೆವಲಪ್ಮೆಂಟ್ ಆಗಬೇಕಾದ್ರೆ ಒಂದಷ್ಟು ಮೊದಲನೇದಾಗಿ ಒಂದು ಫಸಲಿಗೆ ಆಸೆ ಪಡಬಾರ್ದು, ಫಸ್ಟ್ ಫಸಲು ಅಂತ.
ಹಾಂ, ಹೌದೌದು,
ಸೊ ನೀವು ಅದೇ ಥರ ಮಾಡ್ತಾ ಇದ್ದೀರಾ?
ಫಸ್ಲು ಹೌದು, ಫಸಲು ಆಸೆ ಬಿಟ್ಟರೆ ಗಿಡ ಹೋಗ್ಬಿಡುತ್ತೆ ಸರ್.
ಓಕೆ, ಫಸ್ಟ್ ಗಿಡ ಡೆವಲಪ್ ಮಾಡ್ಕೋಬೇಕು.
ಈಗ ಇದು ಚೇಪೆಕಾಯಿ ಬಂದು ತೈವಾನು ಎಂಟರಿಂದ ಒಂಬತ್ತು ವರ್ಷ ಡೆವಲಪ್ ಗಿಡ ಇರುತ್ತೆ ಹಾರ್ವೆಸ್ಟಿಂಗು.
ಓಕೆ ಓಕೆ
ಅದನ್ನು ನಾವು first one year two year ಗಿಡನ ಜೋಪಾನಾಗಿ ಒಂದು ಮಗುನ ಯಾಕೆ ಸಾಕ್ತಿರೋ ಅದು ಆ ಥರ ಸಾಕಿದ್ರೆ ಮುನ್ ಮುಂದೆ ನಮ್ಮನ್ನು ಸಾಕುತ್ತೆ ಸರ್ ಅದು.
Okay.
Next five to six years ನಮ್ಮನ್ನು ನೋಡ್ಕೊಳುತ್ತೆ.
ಹ್ಞೂ
ಒನ್ ಇಯರ್ ನಾವು ನೋಡಿಕೊಂಡ್ರೆ ಪ್ರಾಪರಾಗಿ ಆರಾಮಾಗಿರ್ಬೋದಲ್ವ.
ಹ್ಞೂ
ಅದರಿಂದ ನಾವು ಯಾವುದೂ ಕಾಯಿ ಬಿಡಲ್ಲ, ಫಸಲಿಗೆ ಆಸೆ ಬೀಳ್ತಾ ಇಲ್ಲ. ಒನ್ ಇಯರ್ ನಮ್ಮದಲ್ಲ, ಗಿಡನ ಚೆನ್ನಾಗಿ ನೋಡ್ಕೋಬೇಕಷ್ಟೆ.
ಓಕೆ.